ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಅಖಿಲ ಕರ್ನಾಟಕ ಕಥೋಲಿಕ ಕ್ರೈಸ್ತರ ಕನ್ನಡ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಕಾಂಗ್ರೆಸ್ ಪಕ್ಷವು ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರಿನ ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಕ್ರೈಸ್ತ ಧರ್ಮದವರಾದ ಬರ್ತಲೋಮಿಯೋ ಅವರಿಗೆ ಟಿಕೆಟ್ ನೀಡಬೇಕೆಂದು ಅಖಿಲ ಕರ್ನಾಟಕ ಕ್ಯಾಥೋಲಿಕ ಕ್ರೈಸ್ತರ ಕನ್ನಡ ಸಂಘ ಒತ್ತಾಯಿಸುತ್ತಿದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದಲೂ ಕ್ರೈಸ್ತರು ಕಾಂಗ್ರೆಸ್ ಪರವಾಗಿ ಎಲ್ಲ ಚುನಾವಣೆಗಳಲ್ಲೂ ಮತ ನೀಡಿದ್ದಾರೆ. ಅಲ್ಪಸಂಖ್ಯಾತರಾದ ಕ್ರೈಸ್ತರು ಅಂದಿನಿಂದಲೂ ರಾಜಕೀಯ ಪ್ರಾತಿನಿಧ್ಯದಿಂದ ವಂಚಿತರಾಗಿದ್ದಾರೆಂದು ವಿಷಾದದಿಂದ ನಮ್ಮ ಸಂಘಟನೆ ಹೇಳಬಯಸುತ್ತಿದೆ. ಆದರೂ ಶಾಂತಿಪ್ರಿಯರಾದ ನಮ್ಮ ಧರ್ಮೀಯರು ಯಾವುದೇ ರೀತಿಯ ಒತ್ತಡವನ್ನು ಕಾಂಗ್ರೆಸ್ ಪಕ್ಷದ ಮೇಲಾಗಲಿ ಅಥವಾ ರಾಜಕಾರಣಿಗಳ ಮೇಲಾಗಲಿ ಹೇರಿಲ್ಲ. ಶಾಂತಿಯುತವಾಗಿ ಎಲ್ಲ ಚುನಾವಣೆಗಳಲ್ಲೂ ಕ್ರೈಸ್ತ ಧರ್ಮೀಯರಿಗೆ ಸೂಕ್ತ ಸಂಖ್ಯೆಯ ಟಿಕೆಟ್ ನೀಡುವಂತೆ ಮನವಿ ಮಾಡುತ್ತಲೇ ಬಂದಿದ್ದಾರೆ. ಆದಾಗ್ಯೂ ಕಾಂಗ್ರೆಸ್ ಪಕ್ಷ ಸೂಕ್ತ ಅವಕಾಶಗಳನ್ನು ನೀಡಿಲ್ಲ ಎಂಬುದು ದುರದೃಷ್ಟಕರ ಸಂಗತಿ. ಬರ್ತಲೋಮಿಯೋ ಅವರು 30 ವರ್ಷದಿಂದ ಕಾಂಗ್ರೆಸ್ ಪಕ್ಷ ದುಡಿಯುತ್ತಿರುತ್ತಾರೆ. ಕಾಂಗ್ರೆಸ್ ಅಲ್ಪಸಂಖ್ಯಾತರ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಪಕ್ಷ ನಿಷ್ಠೆ ಮತ್ತು ಸಮಾಜ ಸೇವೆಯನ್ನು ಪರಿಗಣಿಸಿ ಬೆಂಗಳೂರಿನ ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ನೀಡಲು ಒತ್ತಾಯಿಸುತ್ತೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಎಲ್ಲರಿಗೂ ಗೊತ್ತು, ನಾವು MP ಎಲೆಕ್ಷನ್ಗೆ ನಿಂತ್ಕೊಬೇಕಂತ ತುಂಬ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ನಾವು ಎಷ್ಟು ಕೆಲಸ ಮಾಡಿದ್ದೀರಂದರೆ, ಸೊ ಅದು ಪಕ್ಷಕ್ಕೂ ಗೊತ್ತು ನಾವು ಎಷ್ಟು ಕೆಲಸ ಮಾಡಿದ್ದೀರಂತ. ಪಕ್ಷದವರು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮಗೂ ಕರೆದು ನಿಂತ್ಕೊಳ್ಳಿ ಅಂತ ನಮ್ಗೆ ಟಿಕೆಟ್ ಕೊಟ್ಟರೆ ನಮ್ಗೆ ತುಂಬ ಸಂತೋಷ. ಪಕ್ಷ ಏನು ಮಾಡ್ತಾ ಇದೆ, ಎಲ್ಲೆಲ್ಲಿರೋನು ಯಾರನ್ನ ಕರ್ಕೊಂಬಂದು ಅವ್ರಿಗೂ ಟಿಕೆಟ್ ಕೊಡ್ತಾರೆ. ಅವರೆಲ್ಲಿದ್ದು ಟಕ್ಕಂತ ಯಾಮಾರಿಸ್ಬಿಟ್ಟು ತಿರುಗಿ ಅವ್ರು ಹೋಗ್ತಾರೆ. ಯಾಕೆ ನಮ್ಮಂಥವ್ರು ನಂಬಿದ್ರೆ ಪಕ್ಷ, ನಾವೇ ತಾನೇ ಪಕ್ಷನ ಕಾಪಾಡೋರು. ನಮಗೆ ಮೊದಲು ಕೊಟ್ಟರೆ ಪ್ರಾಮುಖ್ಯತೆ, ನಾವು ಪಕ್ಷನ ಉಳಿಸ್ಕೊಳ್ಳೋಕ್ಕೆ ನಾವು ಎಷ್ಟು ಕಷ್ಟಪಡಬೇಕು ಅಷ್ಟು ಕಷ್ಟಪಡ್ತೀರಿ. ಈ ಸತಿ ನಾವು ಕ್ರಿಶ್ಚಿಯಾನಿಟಿಯಲ್ಲಿ ನಾವು ಟಿಕೆಟ್ ಕೇಳ್ತಾ ಇದ್ದೀರಿ, ಅದು ಒಂದೇ ಒಂದು ಟಿಕೆಟು, ಅದು ಸೆಂಟ್ರಲಲ್ಲಿ ಕೇಳ್ತಾ ಇದ್ದೀರಿ. ಸೊ ಈ ಸತಿ ದಯವಿಟ್ಟು ನಮಗೇನಾದರೂ ಟಿಕೆಟ್ ಕೊಟ್ಟರೆ ಈ ಸತಿ ಕ್ರಿಶ್ಚಿಯಾನಿಟಿಯಲ್ಲಿ 100% ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದೇ ಗೆಲ್ತೀರಿ ಸೆಂಟ್ರಲ್ ಪಕ್ಷ ಅಂತ ನಾವು ನಂಬಿಕೆ ಇಟ್ಟು ಪ್ರಾಮಿಸ್ ಮಾಡ್ತಾ ಇದ್ದೀರಿ. ಈ ಸತಿ ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ, ನಾವು ಸೆಂಟ್ರಲಲ್ಲಿ ನಾವು ಗೆಲ್ಸಿ ತೋರಿಸ್ತೀರಿ ಅಂತ. ನಮ್ದು ಬಂದು 4 ಲಕ್ಷ ಓಟು ಕ್ರಿಶ್ಚಿಯಾನಿಟಿ ಇದೆ, ನಾನ್ ಕ್ರಿಶ್ಚಿಯನ್ ಬಂದು 1.5 ಲಕ್ಷ ಇದೆ, ತಮಿಳಿಯನ್ಸು ಒಂದು 1.5 ಲಕ್ಷ ಇದೆ, ಮುಸ್ಲಿಮರು ಒಂದು 6 ಲಕ್ಷ ಇದೆ, ಟೋಟಲ್ 12 ಲಕ್ಷ ಇದೆ ಮೈನಾರಿಟಿದು. ನಮಗಿಷ್ಟು ಸಾಕು ಇವಾಗ ಗೆಲ್ಲೋದಕ್ಕೆ. ಜೊತೆಯಲ್ಲಿ ಹಿಂದೂಗಳದ್ದು ನಮಗೇನು ನಮ್ಮನ್ನು ನಾವು ನಿಂತ್ಕೊಂಡು 100% ನಮ್ಗೆ ಸಪೋರ್ಟ್ ಮಾಡ್ತಾರೆ ಅವರು. ಸೊ ದಯವಿಟ್ಟು ಈ ಸತಿ ನಮ್ಗೆ ಟಿಕೆಟ್ ಕೊಟ್ಟರೆ 100ಕ್ಕೆ 100 ಯಾರ ಮೇಲೇನೋ ಈ ವಿಶ್ವಾಸ ಇಡೋ ಬದಲು ನಮ್ಮ ಮೇಲೇನೋ ವಿಶ್ವಾಸ ಇಡಿ. ದಯವಿಟ್ಟು ನಾವು 100% ಯಾರಿಗೆ ದ್ರೋಹ ಮಾಡದಿದ್ದಂಗೆ ನಾವು ಗೆದ್ದು ತೋರಿಸೋದು ನಮ್ಮ ಜವಾಬ್ದಾರಿ. ನಾವು ಫೈನಲ್ ಲಿಸ್ಟಲ್ಲೂ ಬಂದಿದೆ ನಮ್ಮದು. ಸೊ ದಯವಿಟ್ಟು ಈ ಸತಿ ನಾಳೆನೋ ಇವತ್ತು ಸೆಲೆಕ್ಷನ್ ಲಿಸ್ಟಲ್ಲಿ ಫೈನಲ್ ಮಾಡ್ತಾ ಇದ್ದಾರೆ. ಸೊ ನಮಗೋಸ್ಕರ ನಮಗೆ ಕೊಟ್ಟರೆ ಇನ್ನೂ ತುಂಬ ಸಂತೋಷ, ನಮ್ಮ ಕಮ್ಯುನಿಟಿಯವರು ತುಂಬ ಸಂತೋಷ ಪಡ್ತಾರೆ ನಮ್ಗೆ ಟಿಕೆಟ್ ಕೊಟ್ಟರೆ. ಸೊ ಅದಂತ ತಮ್ಮಲ್ಲಿ ವಿನಂತಿ ಅಷ್ಟೇ.
2% ಕ್ರೈಸ್ತರಿದ್ದೇವೆ.
ಈ 12% ಕ್ರೈಸ್ತರಿಗೆ ಇವತ್ತು ಎಲ್ಲೂ ಕೂಡ ಸಾಮಾಜಿಕವಾಗಿ, ರಾಜಕೀಯವಾಗಿ ಬೆಂಬಲವನ್ನು ಕೊಡ್ತಾ ಇಲ್ಲ. ಅದು ಕಾಂಗ್ರೆಸ್ ಸರ್ಕಾರ ಆಗ್ಬೋದು, ಬೇರೆ ಸರ್ಕಾರ ಆಗ್ಬೋದು. ಆದಿಕಾಲದಿಂದಲೂ ನಾವು ಒಂದು ಬ್ರ್ಯಾಂಡ್ ಇದೆ, ಕ್ರೈಸ್ತರು ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಕ್ರೈಸ್ತರು ಅನ್ನುವ ಬ್ರ್ಯಾಂಡ್ ಇದೆ. ಆ ಬ್ರ್ಯಾಂಡನ್ನು ಮುರಿಬೇಕಾದ್ರೆ ನೀವು ಇವತ್ತು ಕ್ರೈಸ್ತರಿಗೆ ಅವಕಾಶ ಮಾಡಿಕೊಡ್ಬೇಕು. ಕ್ರೈಸ್ತರು 28 ಕ್ಷೇತ್ರದಲ್ಲೂ ಕ್ರೈಸ್ತರು ಒಬ್ಬರೂ ಇಲ್ಲ, ಅನೌನ್ಸ್ ಮಾಡಿಲ್ಲ, ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಈಗಾಗಲೇ ನಾವು ಹಲವಾರು ಸಂಘ ಸಂಸ್ಥೆಗಳು ಮತ್ತು ಅಭ್ಯರ್ಥಿಯಾದ ಶ್ರೀ ಬರ್ತಲೋಮು ಅವರು ಕಾಂಗ್ರೆಸ್ ಅಧ್ಯಕ್ಷರಾದಂಥ ಖರ್ಗೆ ಅವರಿಗೆ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ಮತ್ತು ಕಾಂಗ್ರೆಸ್ಸಿನ ನಾಯಕರುಗಳಿಗೆ, KJ ಜಾರ್ಜ್ರವರಿಗೆ, ಸುರ್ಜೇವಾಲ್ರವರಿಗೆ ಮತ್ತು ಎಲ್ಲ ಧರ್ಮಾಧ್ಯಕ್ಷಗಳಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ 15 ಧರ್ಮಾಧ್ಯಕ್ಷರಿದ್ದಾರೆ, ಅವ್ರಿಗೆಲ್ಲರೂ ನಾವು ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟು ನೀವೆಲ್ಲ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ KJ ಜಾರ್ಜ್ರವರು ನಮ್ಮ ಬರ್ತಲೋಮ್ ಪರವಾಗಿ ನಿಂತಿದ್ದಾರೆ. ಆ ಜೊತೆಗೆ ನಮ್ಮ ಧರ್ಮಾಧ್ಯಕ್ಷರು ಕೂಡ ಬರ್ತಲೋಮ್ ಪರವಾಗಿ ನಿಂತಿದ್ದಾರೆ. ಯಾಕೆಂದರೆ ಒಬ್ಬ ಕ್ರೈಸ್ತ ಪ್ರತಿನಿಧಿ ಇಲ್ಲ ಅಂದರೆ ನಮ್ಮ ಸಮಸ್ಯೆಗಳನ್ನು, ನಮ್ಮ ವಿಚಾರಗಳನ್ನು ಯಾರೂ ಕೂಡ ಕೇಳುವ ಒಂದು ವ್ಯವಸ್ಥೆಗೆ ಬರೋದಿಲ್ಲ. ಆ ಕಾರಣಕ್ಕೆ ನಾವು ಕೂಡ ರಾಜಕೀಯವಾಗಿ ಬೆಳಿಬೇಕಲ್ಲ. ನಾವು ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡು ನಮ್ಮನ್ನು ತುಳಿಯೋದು ಬೇಡ. ಕ್ರೈಸ್ತರು ಯಾವತ್ತೂ ಯಾರಿಗೂ ನಾವು ಶಾಂತಿಯುತವಾದ ಕಾರ್ಯಗಳನ್ನು ಮಾಡಿಕೊಂಡು ಬಂದಂಥವ್ರು, ಸೇವೆ ಮಾಡಿದಂಥವರು. ಕರ್ನಾಟಕಕ್ಕೆ, ಭಾರತಕ್ಕೆ ಕ್ರೈಸ್ತರ ಸೇವೆ ಭಾಳ ಇದೆ, ತಮಗೆಲ್ಲ ಗೊತ್ತಿದೆ.